ಪ್ರಿಯ ವೀಕ್ಷಕರೇ, ಆ ಭಗವಂತನ ಲೀಲೆಯನ್ನು ಬಲ್ಲವರಾರು? ತೇನ ವಿನಾ ತೃಣಮಪಿ ನ ಚಲತಿ ಎನ್ನುವಂತೆ ಅವನ ಕೃಪೆಯಿಲ್ಲದೆ ಒಂದು ಹುಲ್ಲು ಕಡ್ಡಿಯು ಅಲುಗಾಡಲಾರದು. ನಾನು ಯಾಕೆ ಈ ಮಾತನ್ನು ಹೇಳುತ್ತಿದ್ದೇನೆಂದರೆ, ಈ ಶತಮಾನದ ಭವ್ಯ ರಾಮಮಂದಿರ ಜನವರಿ 22, 2024ರಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯೊಂದಿಗೆ ಲೋಕಾರ್ಪಣೆಗೊಂಡಿದೆ. ಈ ಸಮಯದಲ್ಲಿ ಇಲ್ಲಿ ನಾನು ಹೇಳ ಹೊರಟಿರುವುದು ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಬಗ್ಗೆ. ಸುಂದರವಾದ ಮಂದಸ್ಮಿತ ರಾಮಲಲ್ಲಾನ ವಿಗ್ರಹವನ್ನು ಕೆತ್ತಿದ ಯೋಗಿರಾಜ್ ಹೇಳುವಂತೆ, ನನಗೆ ಆ ಭಗವಾನ್ ಶ್ರೀರಾಮನೇ ಆದೇಶ ನೀಡಿದ, ಅದರಂತೆ ನಾನು ಶಿಲ್ಪ ಮಾಡಿದ್ದೇನೆ ಎಂದು ಅತ್ಯಂತ ಭಾವುಕರಾಗಿ ನುಡಿದಿದ್ದಾರೆ. ಇದು ನನ್ನ ಪೂರ್ವಜನ್ಮದ ಪುಣ್ಯ. ಬಹುಶಃ ಈ ಭೂಮಿಯ ಮೇಲೆ ನನ್ನಷ್ಟು ಅದೃಷ್ಟಶಾಲಿ ಇನ್ನೊಬ್ಬ ಇರಲಾರ ಎಂದು ಭಾವಿಸಿದ್ದೇನೆ ಎಂದು ಸಂತಸವನ್ನು ಹಂಚಿಕೊಂಡಿದ್ದಾರೆ. ಹಾಗೆ ನಾನು ಕಳೆದ 7 ತಿಂಗಳು ಮೂರ್ತಿ ಕೆತ್ತನೆಯ ಸಂದರ್ಭದಲ್ಲಿ ಭಾವನಾತ್ಮಕವಾಗಿ ಕಳೆದಿದ್ದೇನೆ. ಎಷ್ಟೋ ರೋಮಾಂಚನಕಾರಿಯಾದ ಕ್ಷಣಗಳನ್ನು ನಾನು ಅನುಭವಿಸಿದ್ದೇನೆ. ವಿಶೇಷ ಅನುಭವ ನನಗಾಗಿದೆ. ಆ ದೈವಿ ಸ್ವರೂಪಿ ಅನುಭವವನ್ನು ಮಾತಿನಲ್ಲಿ ಹೇಳಲಾಗದು, ಅನುಭವಿಸಬೇಕಷ್ಟೇ ಎಂದು ಅತ್ಯಂತ ಭಾವುಕರಾಗಿ ನುಡಿದಿದ್ದಾರೆ. ರಾಮಲಲ್ಲನ ಪ್ರತಿಮೆಯನ್ನು ಕಂಡ ಜನಸಮೂಹವು ಮುಖಭಾವ, ಕಣ್ಣುಗಳು, ನಗುವನ್ನು ಮೆಚ್ಚುತ್ತಿದ್ದಾರೆ. ಇದರ ಬಗ್ಗೆ ಮಾತನಾಡಿದ ಅರುಣ್, ರಾಮದೇವರು ನನಗೆ ಆದೇಶ ನೀಡಿದರು, ಅದರಂತೆ ನಾನು ಅನುಸರಿಸುತ್ತಾ ಹೋದೆ ಎನ್ನುತ್ತಾರೆ. ಇದಕ್ಕೆ ನೋಡಿ ದೈವಲೀಲೆ ಎನ್ನುವುದು. ಆ ಭಗವಂತ ಯಾವ ಕಾರ್ಯವನ್ನು ಯಾರ ಹತ್ತಿರ ಮಾಡಿಸಿಕೊಳ್ಳುತ್ತಾನೆ ಎನ್ನುವುದಕ್ಕೆ ಒಂದು ಸ್ಪಷ್ಟವಾದಂಥ ನಿದರ್ಶನ ಇದು. ದಿನವೂ ಬರುತ್ತಿದ್ದ ವಾನರ. ಇದೇ ಸಮಯದಲ್ಲಿ ಅರುಣ್ ಯೋಗಿರಾಜರವರು ಕುತೂಹಲಕಾರಿ ವಿಚಾರವೊಂದನ್ನು ತೆರೆದಿಟ್ಟಿದ್ದಾರೆ. ಪ್ರತಿದಿನ ಸಂಜೆ 4-5 ಗಂಟೆ ಸುಮಾರಿಗೆ ಕಪಿಯೊಂದು ಅವರ ಮನೆ ಬಾಗಿಲಿಗೆ ಬಂದು ಕುಳಿತುಕೊಳ್ಳುತ್ತಿತ್ತಂತೆ. ಎಲ್ಲಿ ರಾಮನಿರುವನೋ ಅಲ್ಲಿ ಹನುಮನೂ ಇರುವನು ಎಂಬ ಮಾತಿನಂತೆ ಬಹುಶಃ ಪ್ರಭು ಶ್ರೀರಾಮನ ಮೂರ್ತಿಯನ್ನು ನೋಡಲು ಹಂಬಲಿಸಿ ಆ ವಾನರ ಬರುತ್ತಿದ್ದ ಎಂದು ಅರುಣ್ ಭಾವಿಸಿದ್ದರಂತೆ. ಇದು ನನಗೆ ಅತ್ಯಂತ ರೋಮಾಂಚನವನ್ನುಂಟು ಮಾಡಿದ ಸಮಯವೂ ಹೌದು ಎಂದು ಅವರು ತಿಳಿಸಿದ್ದಾರೆ. ಅರುಣ್ ಯೋಗಿರಾಜ್ ಹೇಳಿದಂತೆ ಆ ಮೂರ್ತಿ ಕೆತ್ತನೆಯ ಸಂದರ್ಭದಲ್ಲಿ ಚಳಿಯ ಸಮಯವಾದ್ದರಿಂದ ನಾವು ಗೇಟ್ ಹಾಕುತ್ತಿದ್ದೆವು. ಆದರೆ ಅದು ಪ್ರತಿದಿನ ಬಂದು ಬಾಗಿಲು ಬಡಿಯುತ್ತಿತ್ತು. ಪ್ರತಿದಿನ ಅದೇ ಕೋತಿ ಬರುತ್ತಿತ್ತು ಎನ್ನುವ ಬಗ್ಗೆ ನನಗೆ ಸ್ಪಷ್ಟತೆಯಿಲ್ಲ. ಆದರೆ ಅದು ಪ್ರತಿದಿನ ಒಂದೇ ಸಮಯದಲ್ಲಿ ಬರುತ್ತಿತ್ತು. ನಾನು ಈ ಬಗ್ಗೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಅವರಿಗೆ ಹೇಳಿದ್ದೆ. ಅದಕ್ಕವರು ಪರಮಭಕ್ತ ಹನುಮ ರಾಮಮೂರ್ತಿಯನ್ನು ನೋಡಲು ಬರುತ್ತಿರಬೇಕು ಎಂದಿದ್ದರು ಎಂದು ಭಾವುಕರಾಗಿ ತಮ್ಮ ಅನುಭವವನ್ನು ತಿಳಿಸಿದ್ದಾರೆ. ಹೀಗೆ ಅನೇಕ ಆಶ್ಚರ್ಯಕರ ಅದ್ಭುತ ಘಟನೆಗಳಿಗೆ ಸಾಕ್ಷಿಯಾಗಿ ಇಂದು ರಾಮಮಂದಿರ ಅಯೋಧ್ಯೆಯಲ್ಲಿ ತಲೆಯೆತ್ತಿ ನಿಂತಿದೆ. ಕೋಟಿ ಕೋಟಿ ರಾಮಭಕ್ತರಿಗೆ ಜನ್ಮ ಪಾವನವಾದಂತೆ ಆಗಿದೆ. ಆ ಪ್ರಭು ಭಗವಾನ್ ಶ್ರೀರಾಮ ಎಲ್ಲರನ್ನ ಹರಸಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಭಕ್ತಿಯಿಂದ ಶೇರ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭವನ್ನು ಬಯಸ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. Thank you.